ತದಿಗಿಣ ತಕಚಣು ತದಿಗಿಣ ತಕಚಣು ತರಿಕಿಟ ತದರಿನ ತದಿದೀತ ಆನಂದಂ ತನವನಿ ತಲಪುಗ ಎದಲನು ಕಲುಪಗ ಮೊದಲಿಕ ಮೊದಲಿಕ ಮಳಿಗೆ.
ನಮಸ್ತೆ ಗೆಳೆಯರೆ, ನಾವು ಫೌಂಡೇಶನ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಫೌಂಡೇಶನ್ ಅಲ್ಲಿ ಸೀಪೇಜ್ ಅನ್ನೋದು ಸ್ಟಾರ್ಟ್ ಆಗೋಯ್ತು. ಆದರೆ ಫೌಂಡೇಶನ್ ಯಾವ ರೀತಿ ಮಾಡೋದು? ಡೆಪ್ತ್ ನೈನ್ ಫೀಟ್ ಹೋಗ್ಬೇಕು. ಟೋಟಲ್ ಏರಿಯಾನ ನಾವು ಅಗೆದು ಬಿಟ್ರೆ ಸೈಡ್ ಎಲ್ಲ ಸಿಂಕ್ ಆಗುತ್ತೆ. ಆದರೆ ನಾವು ಫೌಂಡೇಶನ್ ಎಲ್ಲೆಲ್ಲಿ ಡಯಾಗ್ರಾಮ್ ಇರುತ್ತೋ ಅದನ್ನ ನೋಡಿಕೊಂಡು ನಾವು ಫಾಲೋ ಮಾಡಿಕೊಂಡು ಅದನ್ನು ಗುಂಡಿ ಹಾಕಿದಾಗ ಅದರಲ್ಲಿ ಬಂದಿರೋದು ರಿಸಲ್ಟ್ ಏನಂದರೆ soil loose soil. Loose soil ಗಟ್ಟಿ ಸಾಯಿಲ್ ಇದೆ, ಬಟ್ ಸೀಪೇಜ್ ಇದೆ. ಅದಕ್ಕೆ ಏನು ಮಾಡೋದಂತ ಮೆಥಡಲ್ಲಿ ಇದು ಮಳೆಗಾಲದಲ್ಲಿ ಮಾಡೋಂಥ ಕೆಲಸನೂ ಅಲ್ಲ, ಬಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ಕೈ ಇಕ್ಕಿದ್ದೀವಿ. ಇದನ್ನು ನಾವು ಹಿಂದೆ ತುಳ್ಕೊಂಡು ಇರಂಗೆ ಸಾಧ್ಯ ಇಲ್ಲ. ಇದನ್ನ ಪೈಪ್ ಲೈನ್ ನಾವು ಅಂಡರ್ ಪಾಸಿಂಗ್ ಗ್ರೌಂಡ್ ಲೆವೆಲಿಂದ ನೀರನ್ನ ಔಟ್ಲೆಟ್ ತೆಗೆದು ಅದನ್ನು ಒಂದೊಂದಾಗ ಕಾಲಮ್ನ ನಿಲ್ಲಿಸಿ, ಆವತ್ತಿನ ದಿನ ಮಳೆ ಬರ್ತಾ ಇದೆ ಅಂದ್ರೂ ಅದ್ರ ಜೊತೆಯಲ್ಲಿ ನಾವು ಪಿ ಸೋಲಿಂಗ್ ಹಾಕಿ, ಪಿ ಸಿ ಸಿ ಹಾಕಿ, ಅದ್ರ ಮೇಲೆ ಮ್ಯಾಟ್ನ ಡಬಲ್ ಮ್ಯಾಟ್ ಬರ್ತಾ ಇದೆ. ಈ ಥರ ಒಂದೊಂದು ವರ್ಕ್ಗಳನ್ನು ನಾವು ನೋಡಿಕೊಂಡು ನೀಡ್ ಆಫ್ ಅಲ್ಲಿ ಜನ ಜಾಸ್ತಿ ಇಟ್ಕೊಂಡು ಮಾಡಿದಾಗ ಮಾತ್ರ ನಾವು ಇಂಥ ಕೆಲಸಗಳನ್ನ ಪ್ರೋಸೆಸ್ ಮಾಡೋಕ್ಕಾಗೋದು. ಇದು ಚಾಲೆಂಜ್ ಅಂತದ್ದು. ಯಾಕಂದ್ರೆ ಫೌಂಡೇಶನ್ ಕೆಲಸ ಅಂತ ಬಂದಾಗ ಟೂ ಮಂತ್ ತ್ರೀ ಮಂತ್ ಎಳ್ಕೊಂಡ್ಬಿಡುತ್ತೆ. ಎಲ್ಲಿ ನಾವು ನೆಗ್ಲೆಕ್ಟ್ ಆಗ್ತೀವಿ, ಈ ಮಳೆಯಲ್ಲಿ ಮಾಡೋಕ್ಕಾಗಲ್ಲ, ಈ ನೀರು ಔಟ್ಲೆಟ್ ಮಾಡಿ ಮಾಡೋದಕ್ಕೆ ಒಂದಿನ ಬಿಟ್ಟು ಎರಡು ದಿನ ಬಿಟ್ಟು ನಾವು ವರ್ಕ್ಗಳನ್ನ ಮಾಡಿದಾಗ ನಮ್ಮಲ್ಲಿ ನಮ್ಮನ್ನು ನಂಬಿ ಕೊಟ್ಟಿರೋ ಕ್ಲೈಂಟ್ಗಾಗಲಿ, ನಮ್ಮನ್ನು ಕೊಟ್ಟು ನಂಬಿ ಕೊಟ್ಟಿರೋ ಆರ್ಕಿಟೆಕ್ಚರ್ ಟೀಮ್ಗಾಗಲಿ, ನಾವು ಕನ್ಸ್ಟ್ರಕ್ಷನ್ ಮಾಡೋದ್ರಲ್ಲಿ ಬಿಲೀವ್ ಆಗಿ ಹೇಳ್ತೀವಿ, ನಾವು ಪ್ರತಿಯೊಂದು ಕನ್ಸ್ಟ್ರಕ್ಷನ್ನು ನೀವು ಏನು ಕೊಟ್ಟಿರ್ತೀರೋ ನಿಮ್ಮ ಡ್ರೀಮ್ ಹೌಸ್ನ ಮಾಡೋದಕ್ಕೆ ನಮ್ಮ ಕಡೆಯಿಂದ ಏನು ಎಫರ್ಟ್ ಹಾಕಬೇಕು ಆ ಎಫರ್ಟ್ನ ಖಂಡಿತ ಹಾಕೇ ಹಾಕ್ತೀವಿ. ಒಂದು ರಿಸಲ್ಟ್ ಅನ್ನೋದನ್ನ ಕೊಟ್ಟೇ ಕೊಡ್ತೀವಿ. ಕ್ವಾಲಿಟಿ ವೈಸಲ್ಲಿ ಕಾಂಪ್ರಮೈಸ್ ಅಂತೂ ಮಾಡಲ್ಲ. ಏನಕ್ಕೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಫೌಂಡೇಶನ್ ಕೆಲಸದಲ್ಲಿ ಎಷ್ಟು ಬ್ರೇಕಪ್ ಬರುತ್ತಂದ್ರೆ ಆ ವರ್ಕ್ಗಳನ್ನ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಒಂದೊಂದ್ ದಿನ ಆರ್ ಸಿ ಸಿ ನಾವು ಅಗ್ದು ಬಿಟ್ಟು ನಾ ಜೆ ಸಿ ಬಿ ಅಲ್ಲಿ ಅಗ್ದಿರ್ತೀವಿ, ಇವತ್ತು ಬಿಟ್ಟು ನಾಳೆ ಬೆಳಗ್ಗೆ ಮಾಡ್ಬೇಕಂದ್ರೆ ಎಲ್ಲ ಮಣ್ಣೆಲ್ಲ ಕುಸ್ತೋಗಿರುತ್ತೆ, ಎಲ್ಲ ಮಟ್ಟ ಆಗೋಗಿರುತ್ತೆ. ಅದಕ್ಕಾಗಿ ಕರೆಕ್ಟಾಗಿ ವರ್ಕರ್ಸ್ನ ಶೆಡ್ಯೂಲ್ ಮಾಡ್ಕೊಳ್ಳಿ, ವರ್ಕ್ ತಕ್ಕಂಗೆ ಮೆಟೀರಿಯಲ್ನ ಸ್ಟಾಕ್ ಇಟ್ಕೊಳ್ಳಿ. ಕರೆಕ್ಟಾಗಿ ಆ ದಿನ ಇದು ಮುಗಿಬೇಕಾ, ಇದು ಮುಗಿಲೇಬೇಕು. ಐದು ಗುಂಡಿ ಆಗೋದು ಎರಡು ಗುಂಡಿ ಆಗಲಿ, ಎರಡು ಫುಟಿಂಗ್ನ ಕವರ್ ಮಾಡೋದನ್ನು ಅದು ನೀಟ್ ಆಫ್ ಅಲ್ಲಿ ನೀಟಾಗಿ ನೋಡಿ ಫಾಲೋ ಮಾಡಬೇಕು. ಅದಕ್ಕೆ ತಕ್ಕಂಗೆ ಪೆಡೆಸ್ಟಲ್ ಅಂತ ಬಂದಾಗ ಪೆಡೆಸ್ಟಲ್ ಏನು ಸ್ಟ್ರಕ್ಚರಲ್ ಡ್ರಾಯಿಂಗ್ ಕೊಟ್ಟಿರ್ತಾರೋ ಅದನ್ನು ಮೆಥಡಲ್ಲಿ ನಾವು ಫಾಲೋ ಮಾಡಿ ಅದನ್ನು ಪ್ರತಿಯೊಂದರಲ್ಲಿನೂ ನಾವು ರಿಸಲ್ಟ್ ಕೊಟ್ಟಾಗ ನೀವೇ ನೋಡ್ಬೋದು ಹೆಂಗ್ ನಡೀತಾ ಇದೆ ಅಂತ. ಪ್ರತಿಯೊಂದರಲ್ಲಿನೂ ನಮ್ದು ಒಂದೊಂದು ಎಫರ್ಟ್ ಇರಬೇಕಾಗುತ್ತೆ. ಫೌಂಡೇಶನ್ ಮುಗಿಯೋ ಗಂಟ ನೀಡ್ ಆಫ್ ಅಲ್ಲಿ ಲೇಟ್ ಮಾಡ್ದಿರ ಮುಗಿಸ್ಬೇಕನ್ನೋದು ನಮ್ಮ ಕನಸು. ನಮ್ಮ ನಿಮ್ಗೇನಾದ್ರೂ ನಿಮ್ಮ ಮನೆಯನ್ನ ಕ್ವಾಲಿಟಿ ವೈಸ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ Grand Jyothi Construction ಭೇಟಿ ನೀಡಿ. Okay, thank you, bye.